ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಏನು ವಿಶೇಷ ಅಂತ ಹೇಳಿದ್ರೆ, ನಮ್ಮ ಆತ್ಮೀಯ ಸ್ನೇಹಿತ ಹ್ಯಾಟ್ರಿಕ್ ಸೂರ್ಯ ಅವರು ತಮ್ಮ ಹ್ಯಾಟ್ರಿಕ್ ಪ್ರೊಡಕ್ಷನ್ ನಂಬರ್ 1 ಸಂಸ್ಥೆಯಡಿಯಲ್ಲಿ ಭಕ್ತಿಗೀತೆಯನ್ನು ಒಂದು ರಚಿಸಬೇಕು, ಹಾಡನ್ನು ಹಾಡಿಸಿ ಅದು ಗೌರವಪೂರ್ವವಾಗಿ ಗಣೇಶರಿಗೆ ಅರ್ಪಿಸಬೇಕು ಅನ್ನೋ ಉದ್ದೇಶದಿಂದ ಹಾಡನ್ನು ಬರೆಸಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ಯಾರ ಕಡೆಯಿಂದ ಬರೆಸೋದು ಅಂತ ಯೋಚನೆ ಮಾಡ್ತಾ ಚರ್ಚೆ ಮಾಡ್ತಾ ಇದ್ವಿ. ಆಗ ಅವರು ಹೇಳಿದ್ರು, ನೀವೇ ಒಂದು ಯಾಕೆ ಪ್ರಯತ್ನ ಮಾಡಬಾರ್ದು ಅಂತೇಳಿ. ಅವರ ಒಂದು ಪ್ರೋತ್ಸಾಹ ನುಡಿಗೆ ನಾನು ಪ್ರಯತ್ನ ಮಾಡೋಣ ಅಂತ ಭಕ್ತಿಗೀತೆಯನ್ನು ಬರೆಯೋದಕ್ಕೆ ಒಂದೊಂದು ಪ್ರಯತ್ನ ಮಾಡಿದೆ. ಆ ನಂತರ ಅದು ಖ್ಯಾತ ಸಂಗೀತ ನಿರ್ದೇಶಕರಾದಂಥ ಸಾಹಿತಿಗಳು ಹಾಗೆಯೇ ಚಲನಚಿತ್ರ ನಿರ್ದೇಶಕರಾದಂಥ ಶ್ರೀ ವಿ ಮನೋಹರ್ ಅವರ ಕಡೆಯಿಂದ ಸಂಗೀತ ಸಂಯೋಜನೆ ಮಾಡಿಸೋದು ಅಂತ ತೀರ್ಮಾನ ಆಯಿತು. ಹಾಗೆಯೇ ಹೊಸ ಕಲಾವಿದರಿಗೆ ಅವಕಾಶ ಕೊಡೋಣ ಅನ್ನೋ ಕಾರಣಕ್ಕೆ ಅವರು ಕೆಲವೊಂದು ಗಾಯಕರಿಗೆ ಅವಕಾಶವನ್ನು ಕೂಡ ಮಾಡಿಕೊಟ್ರು. ವಿ ಮನೋಹರ್ ಅವರ ಸಂಯೋಜನೆಯಲ್ಲಿ, ಸಂಗೀತ ಸಂಯೋಜನೆಯಲ್ಲಿ ಭಕ್ತಿಗೀತೆಯನ್ನು ನಾವು ರಚನೆ ಮಾಡಿದ್ವಿ. ಆಲ್ಬಮ್ ಹೆಸರು ಏನಂತ ಹೇಳಿದ್ರೆ ಸಂತೋಷದ ಗಣೇಶ ಅಂತ. ಈ ಹಾಡು ಭಕ್ತಿ ಲಹರಿ ಕನ್ನಡ ಯೂಟ್ಯೂಬ್ ವಾಹಿನಿಯಲ್ಲಿ ಅಪ್ಲೋಡ್ ಆಗಿದೆ. ನಮ್ಮ ಒಂದು ಮನವಿ ಏನಂತ ಹೇಳಿದ್ರೆ, ತಾವು ಕೂಡ ಈ ಹಾಡನ್ನು ಕೇಳಿಸ್ಕೊಳ್ಳಿ, ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಇನ್ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಗಣೇಶನ ಒಂದು ಕೃಪೆಯ ಆಶೀರ್ವಾದ ತಮ್ಮೆಲ್ಲರಿಗೂ ದೊರೆಯಲಿ ಅನ್ನೋದು ನಮ್ಮ ಒಂದು ಆಶಯ. ಧನ್ಯವಾದಗಳು. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಸಂತೋಷದ ಗಣೇಶ ಈ ಒಂದು ಆಲ್ಬಮಲ್ಲಿ ಎರಡು ಹಾಡಿದೆ. ಒಂದು ಹೇ ಗಣೇಶ ಅನ್ನೋ ಒಂದು ಶೀರ್ಷಿಕೆಯಲ್ಲಿ, ಇನ್ನೊಂದು ಶರಣು ಬೆನಕ ಅಂತ. ಇದು ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಸಿದ್ಧಾರ್ಥ್ ಮರಡಪ್ಪನವರು ಬರೆದಿರುವಂತಹ ಹಾಡು. ಸಂಗೀತ ಸಂಯೋಜನೆ ವಿ ಮನೋಹರ್ ಅವರ ಕಡೆಯಿಂದ. ಎರಡು ಹಾಡನ್ನು ಕೇಳಿಕೊಳ್ಳಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.